ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾನೆ ಮತ್ತು ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತಾ, ಎಷ್ಟು ದಿನದಲ್ಲಿ? ನೀವು ಪಾಸ್ಟಲ್ಲಿ ನಿಮ್ಮ ಬೆನ್ನಿಂದ ನಿಮಗೆ ತುಂಬಾ ಚೂರಿ ಹಾಕಿದರೆ, ನಿಮ್ಮ ನಂಬಿಕೆಗೆ ಮೋಸ ಮಾಡಿದ್ದಾರೆ, ನೀವು ಅಂದ್ಕೊಂಡಿರೋಕ್ಕಿಂತ ಹೆಚ್ಚಿನ ಕೆಟ್ಟದಾಗಿ ನಿಮ್ಮನ್ನು ನಡೆಸ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಇದೆಲ್ಲ ಮುಗಿದು ಕಿಂಗ್ ಆಫ್ ಕಪ್ಸ್ ಅಂದರೆ ಈ ಸಿಚುವೇಷನಲ್ಲಿ ಇದೆಲ್ಲ ನಿಮ್ಮ ಕರ್ಮ ಎಲ್ಲ ತೊಳೆದೋಗಿದೆ. ಈ ಸಿಚುವೇಷನಲ್ಲಿ ಟೂ ಆಫ್ ಕಪ್ಸ್ ಬಂದಿದೆ, ಇಲ್ಲಿ ವಾಂಡ್ಸ್ ಬಂದಿದೆ. ಅಂದರೆ ನಿಮಗೆ ಸೆಲೆಬ್ರೇಷನ್. ಇನ್ನು ಎಷ್ಟು ದಿನದಲ್ಲಪ್ಪ, ಇನ್ನು ಮೂರು ತಿಂಗಳಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬರ್ತಾರೆ, ಮೂರನೇ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾರೆ ಅನ್ನೋದು ಈ ಸಂದೇಶ. ನೀವು ಎಷ್ಟು ನೋವು ಅನುಭವಿಸಿದ್ರ ಪಾಸ್ಟಲ್ಲಿ ಅಂದರೆ, ನಿಮ್ಮ ನಂಬಿಕೆಗೆ ಎಷ್ಟು ದ್ರೋಹ ಆಗಿದೆ ಅಂದರೆ, ಅವರು ನಾ ನೀವು ಎಷ್ಟು ನಂಬಿದರೆ ಅವ್ರನ್ನ ಅಂತ ಹೇಳಿದರೆ, ನೀವು ಕಣ್ಣು ಮುಚ್ಕೊಂಡು ಅವ್ರನ್ನ ಎಲ್ಲ ವಿಚಾರದಲ್ಲೂ ನೀವು ಅವ್ರನ್ನ ನಂಬಿದ್ರಿ. ನಮ್ಮವರಿದ್ದಾರೆ, ಅವರಿದ್ದಾರೆ, ನಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ, ನಮ್ಮ ಪ್ರೀತಿಯಿಂದ ಇದ್ದಾರೆ, ಅವ್ರ ಹಣಕಾಸಿನಾಗಲಿ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗೇ ಇದ್ದರು. ಬಟ್ ಏನಪ್ಪ, ಪ್ರೀತಿ ವಿಚಾರದಲ್ಲಿ ಮೂರನೇ ವ್ಯಕ್ತಿಯ ಕೈವಾಡದಿಂದ ನಿಮಗೆ ತುಂಬಾ ದ್ರೋಹ ಮಾಡಿದ್ದಾರೆ, ತುಂಬ ಮೋಸನ ಮಾಡಿದ್ದಾರೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಈಗ ಆ ಪರ್ಸನ್ ಏನು ಮಾಡ್ತಾ ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? ಈಗ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಎಂಥ ತಪ್ಪು ಮಾಡಿದೆ, ನಾನು ಆ ಥರ ಮಾಡಬಾರ್ದಿತ್ತು, ನಾನು ಹಂಗೆ ಮಾಡಿದ ತಪ್ಪಾಯಿತು, ನಾನು ನನ್ನ ವ್ಯಕ್ತಿ, ಆ ವ್ಯಕ್ತಿ ನನಗೆ ಬೇಕು, ನಾನು ಅವ್ರ ಜೊತೆಯೇ ಇರಬೇಕು ಅಂದು ಅವರು ಸೆಲೆಬ್ರೇಷನ್ ಮಾಡ್ಕೋಬೇಕು, ನಾನು ಆದಷ್ಟು ಬೇಗ ಅವ್ರ ಹತ್ರ ಹೋಗಬೇಕು ಅನ್ನೋದು ನಿಮ್ಮ ಪರ್ಸನ್ನ ಯೋಚನೆಯಾಗಿದೆ. ಪ್ರೆಗ್ನೆನ್ಸಿ ಬಗ್ಗೆ ಯಾರಾದರೂ ಯೋಚನೆ ಮಾಡಿದರೆ ಅದು ಪ್ರೆಗ್ನೆನ್ಸಿಗೆ ನಿಮಗೆ ಒಳ್ಳೆ ರಿಸಲ್ಟ್ ಇದೆ. ಮೂರು ತಿಂಗಳಲ್ಲಿ ನಿಮಗೆ ಆ ರಿಸಲ್ಟ್ ಸಿಗುತ್ತೆ. ಹಣಕಾಸಿನಲ್ಲಿ ಯಾರಾದರೂ ಬಿಸ್ನೆಸ್ಸು ಅಥವಾ ಮ ಹೂಡಿಕೆ, ಎಲ್ಲರೂ ಹಣ ಹೂಡಿಕೆ ಮಾಡಬೇಕಂದವರು ಅವರೆಲ್ಲರೂ ಹಣ ಹಣ ಹೂಡಿಕೆ ಮಾಡಿದರೆ ನಿಮಗೆ ಒಳ್ಳೆ ಗ್ರೋತ್ ಇದೆ, ಒಳ್ಳೆ ಇದೆ ಇದೆ. ಮದುವೆ ಆಗ್ಬೇಕಂದವರು ಮದುವೆ ಆಗುತ್ತೆ. ಆಮೇಲೆ ಎಂಗೇಜ್ಮೆಂಟು ಅಥವಾ ನಿಮ್ಮ ಏನೋ ಒಂದು ಫಂಕ್ಷನ್ ಒಂದು ಫಂಕ್ಷನ್ನ ಅಟೆಂಡ್ ಮಾಡ್ತೀರಾ.